ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ನೈತಿಕತೆ ಎಲ್ಲ ಸಮಾಜದಲ್ಲಿ ತಲೆ ಎತ್ತುತ್ತಿದೆ ಅಲ್ಲ ಸರ್, ಅದನ್ನೆಲ್ಲ ತಡೆಗಟ್ಟಲಿಕ್ಕೋಸ್ಕರ ನಾವು ಈ ಸಾಮೂಹಿಕವಾಗಿ ಈ ಹೋರಾಟಕ್ಕೋಸ್ಕರ ಈ ಗರ್ಲ್ಸ್ ಇಸ್ಲಾಮಿಕ್ ಆರ್ಗನೈಸೇಷನ್ಸ್ ಈ ಒಂದು ತಂಡ, ಈ ಗ್ರೂಪನ್ನು ತಯಾರಾಗಿದೆ ಸರ್. ಇವತ್ತು ಇದು ಅನ್ಯಾಯದ ವಿರುದ್ಧವಾಗಿ ಹೋರಾಡಲಿಕ್ಕೋಸ್ಕರ ನಾವು ಸಿದ್ಧರಾಗಿದ್ದೇವೆ.
Okay, thank you.
ನಾನು ದಾನಿಯಾ, GIO ಇಂದ ಬಂದಿದ್ದೇನೆ. GIO ಎಂದರೆ ಗರ್ಲ್ಸ್ ಇಸ್ಲಾಮಿಕ್ ಆರ್ಗನೈಸೇಷನ್. ಇದು ಒಂದು ಹುಡುಗಿಯರ ನಡುವೆ ಮಾಡುವ ಸಂಘಟನೆಯಾಗಿದೆ. ಇದರಲ್ಲಿ 13 ವರ್ಷದಿಂದ 28 ವರ್ಷಗಳ ಹುಡುಗಿಯರು ತಮ್ಮ ತಮ್ಮಲ್ಲೇ ಕೆಲಸ ಮಾಡಿ ತಮ್ಮ ವೈಯಕ್ತಿಕ ಬೆಳವಣಿಗೆಯನ್ನು ನೋಡಿಕೊಳ್ಳುತ್ತೇವೆ. ನಾವು ಒಂದು ಎಹ್ಸಾಸ್ ಎಂಬ ಅಭಿಯಾನವನ್ನು ಶುರು ಮಾಡಿದ್ದೇವೆ. ಎಹ್ಸಾಸ್ ಎಂದರೆ ಅರಿವು, ಮಾನವೀಯತೆಯ ಮರುಸ್ಥಾಪನೆ. ಇದರ ಉದ್ದೇಶ ಬಂದು ನಾವೆಲ್ಲರೂ ಒಗ್ಗಟ್ಟಾಗಿ ಸೇರಿ ಜಗತ್ತಿನಲ್ಲಿ ನಡೆಯುವ ಹಿಂಸೆ, ಸುಳ್ಳು ಸುದ್ದಿಗಳನ್ನು ತಡೆಗಟ್ಟಲು ನಾವೆಲ್ಲರೂ ಈ ಅಭಿಯಾನವನ್ನು ಶುರು ಮಾಡಿದ್ದೇವೆ. ನಿಮ್ಮೆಲ್ಲರಿಗೂ ನಾನು ಈ ಅಭಿಯಾನದಲ್ಲಿ ಸ್ವಾಗತಿಸುತ್ತೇನೆ. ಬನ್ನಿ, ಅರಿವು ಎಂಬ ಅಭಿಯಾನದಲ್ಲಿ ನಮ್ಮ ಜೊತೆ ಸೇರಿ ಬದಲಾವಣೆಯನ್ನು ಪ್ರಯತ್ನಿಸಿ. ಧನ್ಯವಾದಗಳು.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.